Hi guys, welcome back to my channel. ನಿಮಗೆ ಮಾಟ ಆಗಿದ್ದರೆ, ಮಂತ್ರ ಆಗಿದ್ದರೆ, ಅಥವಾ ಏನಾದರೂ ಮೂರು ದಾರಿ ನೀವು ದಾಟಿದ್ರೆ, ಅಥವಾ ನಿಮಗೆ ಯಾರೋ ನೆಗೆಟಿವ್ ಐಸು, Nazar, ದೃಷ್ಟಿ ಆಗಿದೆ, ಮಕ್ಕಳಿಗೆ ಕೆಟ್ಟ ಕನಸು ಬರ್ತಾ ಇದೆ, ಮನೆಯಲ್ಲಿ ಕೆಟ್ಟ ಕೆಟ್ಟ ರೀತಿ ಏನೋ ನಡೀತಾ ಇದೆ, ಒಂದು ಗಾಜು ಬಿದ್ದೋಯ್ತೋ ಏನೋ ಒಡೆದೋಯ್ತೋ ಗೊತ್ತಿಲ್ಲ ನಿಮಗೆ, ಬಟ್ ನಿಮಗೆ ಅನ್ನಿಸ್ತಾರೆ ಏನೋ ತಪ್ಪಾಗಿದೆ ಅಂತ, ಎಲ್ಲದಕ್ಕೂ ಸೊಲ್ಯೂಷನ್ನು ಈ ದೇವಸ್ಥಾನದಲ್ಲಿದೆ. ನೋಡಿ, ಇದು ಬಂದ ತಕ್ಷಣ ನಿಮಗೆ ದೊಡ್ಡ ಪಾರ್ಕಿಂಗ್ ಲಾಟ್ ಇರುತ್ತೆ. ಇವಾಗ ಪಾರ್ಕಿಂಗ್ ಲಾಟಲ್ಲಿ ನಿಮ್ಮದು ಕಾರು, ಬೈಕ್ನು ಆರಾಮಾಗಿ ಪಾರ್ಕ್ ಮಾಡಿಕೊಂಡು ಈ ಥರ ಮುಂದೆ ನಡ್ಕೊಂಡು ಹೋಗ್ತಾ ಇರಬೇಕು ನೀವು. ನಾನು ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನನಗೆ ಈ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ನನಗೆ ಎಲ್ಲೂ ಸಿಗಲಿಲ್ಲ. ಎಲ್ಲಿ ಹೋಗಬೇಕು, ಎಲ್ಲಿ ಸಾಮಾನು ತೊಗೊಬೇಕು, ಎಲ್ಲಿ ದುಡ್ಡು ಕೊಡಬೇಕು, ಎಲ್ಲಿ ಹೋಗ್ಬೇಕು, ನನಗೇನೂ ಗೊತ್ತಿರಲಿಲ್ಲ. ಅದಕ್ಕೆ ಈ ಬಾರಿ ನಾನು ಹೋದಾಗ ಈ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಯಾರ್ಯಾರಿಗೆ ಹೋಗಬೇಕು, ನಾನು ಏನಾದರೂ ಮಾಡಿಸ್ಕೋಬೇಕು, ಜೀವನದಲ್ಲಿ ನಾವು ಚೆನ್ನಾಗಿ ಬೆಳಿಬೇಕು ಅಂತ ಯಾರ್ಯಾರಿಗೆ ಆಸೆ ಇರುತ್ತೋ ದಯವಿಟ್ಟು ಈ ದೇವಸ್ಥಾನಕ್ಕೆ ಬಂದು ವಿಸಿಟ್ ಮಾಡಿ. ಇವಾಗ ಇದು ನೀವು ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಿರುತ್ತೆ ಯಾವ ದೇವಸ್ಥಾನ ಇದು ಅಂತ. ಪಾರ್ಕಿಂಗ್ ಲಾಟಿಂದ ಸ್ವಲ್ಪ ನೀವು ಮುಂದೆ ನಡ್ಕೊಂಡ್ ಬಂದ್ರೆ ಬಲ್ಗಡೆ ತಿರ್ಕೊಂಡ್ರೆ ನಿಮಗೆ ದೇವಸ್ಥಾನ ಕಾಣಿಸುತ್ತೆ. ನಿಮಗೆ ಈ ದೇವಸ್ಥಾನದಲ್ಲಿ ತಡೆ ಹೊಡೆಯೋದು ಅಂತ ಅಂತಾರೆ. ಇದು ಶ್ರೀ ಬಂಡೆ ಮಹಂಕಾಳಿ ದೇವಸ್ಥಾನ. ನಿಮಗೆ ಕಾಣಿಸಿದೆ ಅಲ್ವಾ? ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ? ಇದು ನೋಡಿ, ಈಗ ತೆಗ್ದಿದ್ದೀನಿ ನಿಮಗೆ, ನಿಮ್ಗೊಂದು ಐಡಿಯಾ ಬರ್ಲಿ ಅಂತ. ಇದು ಎಂಟ್ರೆನ್ಸು ನಿಮಗೆ, ಓಕೆನಾ? ಎಂಟ್ರೆನ್ಸ್ ನೀವು ಬರ್ತೀರಾ, ಮುಂದಕ್ಕೆ ಹಾಗೆ ಬರ್ತೀರಾ, ಇದು ಎಂಟ್ರೆನ್ಸ್, ಒಳಗೆ ಹೋಗ್ತೀರಾ ನೀವು. ಸೊ ದೇವಸ್ಥಾನ ಒಳಗೆ ಹೋಗಿದ ತಕ್ಷಣನೇ ನಿಮಗೆ ಬಲಗಡೆ ಕಾಣಿಸ್ತಾ ಇದೆ. ಬಲಗಡೆ ಒಂದು ಚಿಕ್ಕ ಚಿಕ್ಕ ಅಂಗಡಿ ಇರುತ್ತೆ, ಎಡಗಡೆ ಹೋಗ್ಬೇಕು. ಎಡಗಡೆ ಮುಂದಕ್ಕೆ ಈ ಥರ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ನಿಮಗೆ ಇಲ್ಲಿ ದೇವಸ್ಥಾನ ಎಂಟ್ರೆನ್ಸ್ ಸಿಗುತ್ತೆ. ಅಲ್ಲಿ ನೋಡಿ, ಅವ್ರ ಒಬ್ಬರು ಕುಚ್ತಾ ಇದಾರಲ್ಲ ಆ ನಿಂಬೆಹಣ್ಣು, ಅಲ್ಲಿ ಬೇಕಾದ್ರೆ ನೀವು 3 ನಿಂಬೆಹಣ್ಣು ತೊಗೊಂಬಂದು ತಲೆಗೆ 3 ಸುತ್ತು ಹಾಕೊಂಡು ಅಲ್ಲಿ ಕುಚ್ಚಬೋದು. ಇವಾಗ ನಿಮಗೆ ಕಾಣಿಸ್ತಾ ಇದೆಯಲ್ಲ ಬೀಗಗಳು, ಇಲ್ಲಿ ಏನೋ ಹರಕೆ ಕಟ್ಕೊಂಡು ಬೀಗ ಕಟ್ತಾರೆ ಇಲ್ಲಿ ಈ ತಾಯಿ ಹತ್ರ. ಬಟ್ ನನಗೆ ಇದ್ರ ಬಗ್ಗೆ ಐಡಿಯಾ ಇಲ್ಲ. ನಿಮಗೆ ಐಡಿಯಾ ಇದ್ರೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನನಗೂ ಒಂದಿದೆ. ಇದು ಸೇವಾ ಕೌಂಟ್ರು, ಲೆಫ್ಟಲ್ಲಿ ಕಾಣಿಸ್ತಾ ಇದೆಯಲ್ಲ ಸೇವಾ ಕೌಂಟ್ರು. ನಿಮಗೆ ಸ್ಪೆಷಲ್ ದರ್ಶನ ಬೇಕಾದರೆ ನೀವು ಇಲ್ಲಿ ಟಿಕೆಟ್ ತೊಗೊಂಡ್ಬೇಕಾದ್ರೆ ಹೋಗ್ಬೋದು. ಈ ಥರ ಮುಂದಕ್ಕೆ ಬನ್ನಿ. ದೇವಸ್ಥಾನಕ್ಕೆ ಎಂಟ್ರೆನ್ಸ್ ಆದ ತಕ್ಷಣ ಎಡಗಡೆ ಮುಂದಕ್ಕೆ ಬಂದರೆ ಸಾಯಿಬಾಬಾ Temple ಕಾಣಿಸ್ತಾ ಇದೆಯಾ ಇಲ್ಲಿ, ಇದು ಸಾಯಿಬಾಬನ ದೇವಸ್ಥಾನ. ಒಂಚೂರು ಮುಂದಕ್ಕೆ ಹೋದ್ರೆ ಇಲ್ಲಿ ತಡೆ ಹೊಡೆಯೋ ಸಾಮಾನು ಅಂತ ಸಿಗುತ್ತೆ. ಕಾಣಿಸುತ್ತೆ ಇಲ್ಲಿ ನಿಮಗೆ 120 ರೂಪಾಯಿ. ಇಲ್ಲಿ 120 ರೂಪಾಯಿ ಒಂದು ಸಾಮಾನು ಬಂದ್ಬಿಟ್ಟು ತಡೆ ಹೊಡೆಯೋ ಸಾಮಾನು ಕೊಡಿ ಅಂತ ಕೇಳಿ. ಸೊ ತಡೆ ಹೊಡೆಯೋದು ಕೇಳಿದಾಗ ಅವ್ರಿಗೆ ದುಡ್ಡು ಕೊಟ್ಟಾಗ ಅವರು ಅದು ಕೊಡ್ತಾರೆ, ಇದು ಕೊಡ್ತಾರೆ, ಸಾಮಗ್ರಿಗಳನ್ನ ಕೊಡ್ತಾರೆ. ಸೊ ನೀವು ಈ ಸಾಮಗ್ರಿಗಳನ್ನ ನೀವು ಎತ್ಕೊಂಡು ನೀವು ತಡೆ ಹೊಡೆಸ್ಕೋಬೇಕು. ನೀವು ನೋಡಿ, ಇವಾಗ ತಡೆ ಹೊಡ್ಸೋಕ್ಕೆ ನಾವು ಸಾಮಾನು ತಗೊಂಡು ಮುಂದಕ್ಕೆ ಬಂದು ಎಡಗಡೆ ಹೋಗ್ಬೇಕು. ಅಲ್ಲೇ ಹಾಕಿರ್ತಾರೆ ತಡೆ ಹೊಡೆಯೋ ಸಾಮಗ್ರಿ ಅಂತ ಜಾಗ ಅಂತ ಹಾಕಿರ್ತಾರೆ. ಇಲ್ಲಿಗೆ ಬಂದು ಗಣಪತಿಗೆ ಒಂದು ನಮಸ್ಕಾರ ಮಾಡಿಕೊಂಡು, ನೀವು ಗಣಪತಿ ಕಾಣ್ತಾ ಇದ್ದಾನಲ್ಲ, ಗಣಪತಿ ದೇವರಿಗೆ ಒಂದು ನಮಸ್ಕಾರ ಮಾಡ್ಕೊಂಡಾದ್ಮೇಲೆ ಬಲಗಡೆನೆ ನಿಮಗೆ ನೋಡಿ ಹೀಗೆ ಹೋಗಬೇಕು.
ಬಲಗಡೆ ನಿಮಗೆ ಕಾಣಿಸುತ್ತೆ, ಎಡಗಡೆ ಒಂಚೂರು ತೀರ್ಕೊಂಡು ಹೋದರೆ ಇಲ್ಲಿ ದೇವತೆಗಳು ಕಾಣಿಸ್ತವೆ. ಸೊ ಇಲ್ಲಿ ದೇವತೆಗಳಿವೆ. ದೇವತೆನ ನೀವು ಕೈ ಮುಗಿದ್ಕೊಂಡು ನಮಸ್ಕಾರ ಮಾಡಿಕೊಂಡು ಮುಂದಕ್ಕೆ ಹೋಗಬೇಕಾಗತ್ತೆ. ಮುಂದಕ್ಕೆ ಹೋಗಬೇಕಾದ್ರೆ ಮತ್ತೊಂದು ದೇವತೆ ಸಿಗ್ತಾಳೆ. ನಂತರ ಇಲ್ಲಿ ಕಾಣಿಸ್ತದೆ ನಿಮಗೆ, ಇದೇ ತಡೆನ ನಾವು ಮಂತ್ರಿಸ್ತೋ ಸ್ಥಳ. ಫಸ್ಟು ಹೊಡೆಸ್ಕೊಳ್ಳೋಕ್ಕಿಂತ ಮುಂದೆ ಇಲ್ಲಿ ಮಂತ್ರಿಸ್ಕೋಬೇಕು ನಾವು. ಎತ್ಕೊಂಬಂದು ನಾವು ಇಲ್ಲಿ ಎತ್ಕೊಂಬಂದು ಒಳಗಡೆ ಪೂಜಾರಿ ಇರ್ತಾರೆ, ಆ ಪೂಜಾರಿ ಕೈಯಲ್ಲಿ ಕೊಟ್ಟರೆ ಅವರು ಮಂತ್ರಿಸಿ ನಮಗೆ ಕೊಡ್ತಾರೆ. ಸೊ ಇಲ್ಲಿ ಬಂದು ನಾವು ಮಂತ್ರಿಸ್ಕೋಬೇಕು. ಇಲ್ಲಿ ಇವಾಗ ನಾನು ಹೋದಾಗ ತುಂಬ ಕ್ಯೂ ಕಮ್ಮಿ ಇತ್ತು, ಬಟ್ ಜನ್ರಲಿ ತುಂಬ ಜನ ಜಾಸ್ತಿ ಇರ್ತಾರೆ. ಎಸ್ಪೆಷಲಿ ಮಂಗಳವಾರ, ಶುಕ್ರವಾರ, ಭಾನುವಾರ ತಡೆನ ಬೆಳಗ್ಗೆ ಒಂದು 8 ಗಂಟೆ 7 ಗಂಟೆಯಿಂದ ರಾತ್ರಿ 9 ಗಂಟೆ 9:30 ಗಂಟೆ ಇರುತ್ತೆ. ಇಲ್ಲಿ ಬಂದು ಇವ್ರಿಗೆ ನಾವು ಫಸ್ಟು ಕವರ್ನ ಕೊಡಬೇಕು. ಕವರ್ನ ಕೊಟ್ಟಿದ್ದಾದಮೇಲೆ ಇವಾಗ ನೋಡಿ ಒಳಗಡೆ ದೇವತೆಗಳು ತಾಯಿ ಇದ್ದಾರೆ ಕಾಣಿಸ್ತದಲ್ಲ. ಸೊ ನಾನು ಕವರ್ ಕೊಟ್ಟೆ. ಕವರ್ ಕೊಟ್ಮೇಲೆ ನನ್ನ ಹೆಸರು ಕೀರ್ತನ ಅಂತ ಹೇಳಿದ್ದಾದಮೇಲೆ ಅವರು ಮಂತ್ರಿಸಿ ಒಂದು ಕುಂಕುಮ ಇಟ್ಟು ನಮ್ಮನ್ನ ಕಳಿಸ್ತಾರೆ. ನಾವು ಹೊರಗಡೆ ಬರಬೇಕು, ಮೇಲೆ ಹೋಗ್ಬೇಕು. ಯಾಕಂದರೆ ತಡೆ ಹೊಡೆಯುವ ಸ್ಥಳ, ಇಲ್ಲಿ ತಡೆ ಹೊಡೆಸ್ಕೋಬೇಕು ನಾವು. ಇಲ್ಲಿ ಬಂದು ಏನು ಮಾಡ್ಬೇಕಂದ್ರೆ ಹೋಗಬೇಕಾದ್ರೆ ನಮ್ಮ ಕೈಯಲ್ಲಿ 5 ನಿಂಬೆಹಣ್ಣನ್ನ ಎತ್ಕೊಬೇಕು. ಆ ಕವರ್ ಒಳಗಡೆ 5 ನಿಂಬೆಹಣ್ಣು ಮತ್ತೇನೇನೋ ತೆಂಗಿನಕಾಯಿ ಏನೋ ಇಟ್ಟಿರ್ತಾರೆ. 5 ನಿಂಬೆಹಣ್ಣನ್ನ ಎತ್ಬಿಟ್ಟು ನಾವು ಕೈಯಲ್ಲಿ ಇಟ್ಕೋಬೇಕಾಗತ್ತೆ. ಸೊ ಅದಾಗಿದ್ದಾದಮೇಲೆ ಮುಂದಕ್ಕೆ ಹೋಗಬೇಕು. ನೋಡಿ ಇಲ್ಲೊಂದು ತಾಯಿಗೆ ಹೊಡಿತಾ ಇದ್ದಾರೆ ನೋಡಿ, ತಡೆನ ಹೊಡಿತಾ ಇದ್ದಾರೆ ಒಬ್ಬ ಲೇಡಿಗೆ. ಸೊ ಈ ಥರ ನಾವು ತಡೆನ ಹೊಡೆಸ್ಕೋಬೇಕು. ಅವ್ರು ಹೇಳ್ತಾರೆ, ನಾನು ಮುಂದಕ್ಕೆ ಹೇಳ್ತೀನಿ ಹೇಗೆ ಮಾಡ್ಕೋಬೇಕು ಏನು ಮಾಡ್ಕೋಬೇಕು ಅಂತ. ಸೊ ನೀವು ಅಲ್ಲಿ ಕಾದಿದ್ದಾದಮೇಲೆ ಮುಂದಕ್ಕೆ ಹೋಗಬೇಕು. ನೋಡಿ ಅವರು ಮಾಡ್ತಾ ಇದ್ದಾರೆ ನೋಡಿ, ಈ ಥರ ಇರುತ್ತೆ. ಆಮೇಲೆ ಮುಂದಕ್ಕೆ ಹೋಗಿ ಅಲ್ಲಿ ದಾಟಬೇಕು. 3 ಬಾರಿ ದಾಟಿ 5 ನಿಂಬೆಹಣ್ಣು ಎತ್ಕೊಂಡು ಕೂತ್ಕೊಂಡು, ನಾನು ಕೂತ್ಕೊಂಡಿದ್ದೀನಿ ಇವಾಗ ರೈಟ್ ನಾವು ಕೂತ್ಕೊಂಡಿದ್ದೀನಿ. ನಿಂಬೆಹಣ್ಣನ್ನ ನನಗೆ ಕಟ್ ಮಾಡಿ ಇಳೆ ತೆಗೆದ್ಬಿಟ್ಟು ಫಸ್ಟು ತಲೆಗೆ, ಎಡಗೈಗೆ, ಬಲಗೈಗೆ, ಅದಾಗಿದ್ದಾದಮೇಲೆ ಎಡಗಾಲ್ಗೆ ಬಲಗಾಲ್ಗೆ ಇಳೆ ತೆಗೆದ್ಬಿಟ್ಟು ಕಟ್ ಮಾಡಿ ನಿಮ್ಮ ಮುಂದೆನೇ ಅಲ್ಲೊಂದು ಡಸ್ಟ್ಬಿನ್ ಇರುತ್ತೆ, ಅಲ್ಲಿಗೆ ಡಸ್ಟ್ಬಿನ್ನ ಎಸ್ದು ಬಿಡ್ತಾರೆ. ಇವಾಗ ಇದು ತಡೆ ಓಡಿಸ್ಕೊಂಡಿದ್ದಾಯಿತು. ಇವಾಗ ನಾನು ವಾಪಸ್ ಎದ್ದೋಗ್ಬೇಕು. ಸೊ ಎದ್ದೋಗ್ಬೇಕಾದ್ರೆ ಪರ್ ಪರ್ಸನ್ಗೆ ಒಬ್ಬರಿಗೆ 10 ರೂಪಾಯಿ ಕೊಡಬೇಕಾಗತ್ತೆ ನೀವು. ಸೊ ನಾನು ಅವ್ರ ಹತ್ರ 10 ರೂಪಾಯಿ ಕೊಟ್ಮೇಲೆ ಎಷ್ಟು ಜನ ಹೋಗಿರ್ತೀರೋ ಅಷ್ಟು ಜನಕ್ಕೆ ಒಟ್ಟಿಗೆ ನೀವು ಅಲ್ಲಿ ಮತ್ತೆ ಕ್ಯೂ ಇರುತ್ತೆ, ಮತ್ತೆ ಕ್ಯೂವಲ್ಲಿ ನಿಂತ್ಕೊಂಡು 10 ರೂಪಾಯಿ ಕೊಡಬೇಕು. ಸೊ ಇಲ್ಲಿ 10 ರೂಪಾಯಿ ಕೊಟ್ಟಿದ್ದಾದಮೇಲೆ ಮುಂದಕ್ಕೆ ಇಲ್ಲಿದ್ದಾರಲ್ಲ ಇವ್ರಿಗೆ ಫೋನ್ಪೇ, ಗೂಗಲ್ ಪೇ ಎಲ್ಲ ಅವೈಲೇಬಲ್ ಇದೆ. ನೀವು ಅವರಿಗೆ 10 ರೂಪಾಯಿ ಅಥವಾ ನಿಮ್ಗೆ ಏನಿದ್ರೆ ಅದು ಕೊಟ್ಬಿಟ್ಟು ಚಿಲ್ಡ್ರನ್ನು ವಾಪಸ್ ಇಸ್ಕೋಬೋದು ನೀವು. ಸೊ ಅದಾಗಿದ್ದಾದಮೇಲೆ ಇದು ಮುಗಿಸ್ಕೊಂಡು ನಾವು ನಂತರ ಕೈ ಕಾಲು ತೊಳ್ಕೊಂಡು ನೋಡಿ, ಕೈ ಕಾಲು ತೊಳ್ಕೊಂಡು ನಾವು ಮುಂದಕ್ಕೆ ದೇವಿ ದರ್ಶನಕ್ಕೆ ನಾವಿವಾಗ ಹೋಗಬೇಕಾಗತ್ತೆ. ದೇವಿ ದರ್ಶನಕ್ಕೆ ನೋಡಿ ಇವಾಗ ಮತ್ತೆ ದೇವಿ ದರ್ಶನಕ್ಕೆ ಬಂದು ಕ್ಯೂವಲ್ಲಿ ನಿಂತ್ಕೊಂಡಿದ್ದೀವಿ. ಅದೇ ನಾವು ತಡೆ ಹೊಡೆಯುವ ಸಾಮಾನು ಇಸ್ಕೊಂಡಿದ್ರಲ್ಲ, ಸೊ ಅಲ್ಲೇ ಹಿಂದೆ ಕ್ಯೂ, ಮುಂದೆನೂ ಬಿಡ್ತಾರೆ, ಬಟ್ ಜನ ಜಾಸ್ತಿ ಇದ್ದ ಕಾರಣ ಹಿಂದೆನೇ ಇರಬೇಕಾಗಿತ್ತು. ಇಲ್ಲಿ ಕ್ಯೂ ಅಲ್ಲಿ ಇದು ಎಷ್ಟು ಜನ ಇದ್ದಾರೆ ನೋಡಿದ್ರಾ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ನಾನು ಅದು ಮಂಗಳವಾರ ಸಂಜೆ ಒಂದು 5:45 6 ಗಂಟೆ ಹಂಗೆ ಹೋಗಿತ್ತು.
ಸೊ ಇಷ್ಟು ಜನ ಇದ್ದಾರೆ, ಇಷ್ಟು ಕ್ಯೂ ಇದ್ದಾರೆ. ನಿಮಗೆ ಬೇಕಾದರೆ ಸ್ಪೆಷಲ್ ದರ್ಶನ 100 ರುಪೀಸ್ದು ಇರುತ್ತೆ, 200 ರುಪೀಸ್ದು ಇರುತ್ತೆ. ನನಗೆ ಆ್ಯಕ್ಚುಲಿ ಸ್ಪೆಷಲ್ ದರ್ಶನ ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ನಾನು ಹೋಗಿ ಫ್ರೀ ದರ್ಶನಕ್ಕೆ ನಿಂತ್ಕೊಂಡ್ಬಿಟ್ಟಿದ್ದೀನಿ. ಆಮೇಲೆ ಮುಂದಕ್ಕೆ ಹೋಗ್ತಾ ಇರಬೇಕಾದ್ರೆ ಅಲ್ಲಿ ಜನ ದುಡ್ಡು ಕೊಟ್ಟು ಒಳಗೆ ಹೋಗ್ತಾರೆ. ಅಲ್ಲಿ ಹೋದರೆ ನಿಮಗೆ ಈಸಿಯಾಗಿ ಒಳಗಡೆ ಬಿಟ್ಬಿಡ್ತಾರೆ, ಬೇಗ ಒಳಗಡೆ ಹೋಗ್ಬೋದು. ಇಷ್ಟೊತ್ತು ಕ್ಯೂವಲ್ಲಿ ನಿಂತ್ಕೊಳ್ಳೋ ನೆಸೆಸಿಟಿ ಇರಲ್ಲ. ಆರಾಮಾಗಿ ಒಳಗಡೆ ಹೋಗಿ ನೀವು ನೆಮ್ಮದಿಯಾಗಿ ದೇವ್ರ ತಾಯಿ ದರ್ಶನ ಆರಾಮಾಗಿ ನೆಮ್ಮದಿಯಾಗಿ ಮಾಡ್ಕೋಬೋದು. ಇಷ್ಟೊತ್ತೆಲ್ಲ ವೆಯ್ಟ್ ಮಾಡೋ ನೆಸೆಸಿಟಿನೇ ಇರಲ್ಲ. ನೋಡಿ, ಇದು ಮತ್ತೆ ಅಲ್ಲೆಲ್ಲ ಪೂಜೆ ಮಾಡಿಸೋದು, ಹಿಂದೆನೇ ಇರೋದು ತಾಯಿ ಒಳಗಡೆ ಹೋಗೋಕ್ಕಿಂತ ಮುಂಚೆ. ಅಲ್ಲಿ ಆ್ಯಕ್ಚುಲಿ ಮೇನ್ ತಾಯಿ ಬಿಟ್ಟು ಸುಮಾರು ದೇವಸ್ಥಾನಗಳಿವೆ. ಅಂದರೆ ಒಳಗಡೆ ದೇವಸ್ಥಾನ, ಗಣಪತಿ ಇದ್ದಾರೆ. ಆಮೇಲೆ ಇದೊಂದು ತಾಯಿ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೀವು ತಡೆ ಹೊಡೆಸ್ಕೊಂಡು ಬಂದು ಕಾಲು ತೊಳ್ಕೊತೀರಲ್ಲ, ಕಾಲು ತೊಳ್ಕೊಂಡು ಬಂದ ತಕ್ಷಣವೇ ನೋಡಿ ಈ ದೇವಿ ಕಾಣಿಸ್ತಾಳೆ. ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇದು ಮುಗಿಸ್ಕೊಂಡು ನಾವು ಕ್ಯೂ ಅಲ್ಲಿ ನಿಂತ್ಕೊಂಡಿರೋದು ನೋಡಿ. ಇದು ಒಳಗಡೆ ಹೋಗ್ಬೇಕು, ದೇವಸ್ಥಾನ ಒಳಗಡೆ ಹೋಗ್ಬೇಕಾದ್ರೆ ನಿಮಗೆ ಈ ಫೋಟೋಸ್ ಎಲ್ಲ ಕಾಣುತ್ತವೆ. ಸೊ ಈ ಫೋಟೋಸ್ ಎಲ್ಲ ನಿಮಗೆ ಅಲ್ಲಿ ಎಷ್ಟೊಂದು ಸೆಲೆಬ್ರಿಟೀಸು, ದರ್ಶನ್ ಅವರಿಂದ ಹಿಡಿದು I think ಎಲ್ಲ ಸೆಲೆಬ್ರಿಟೀಸು ಇಲ್ಲಿಗೆ ತುಂಬ ಸತಿ ತುಂಬ ಲಕ್ಷಾಂತರ ಬಾರಿ ಲಕ್ಷಾಂತರ ಜನ ಬಂದು ಹೋಗಿದ್ದಾರೆ. ಇಲ್ಲದೇನೋ ಕಾಯಿನ್ಸ್ ಎಲ್ಲ ಹಾಕಿದ್ರು, ಅದನ್ನು ಒಂದು ವೀಡಿಯೋ ಮಾಡಿಕೊಂಡೆ. ಆಮೇಲೆ ಇದು ಒಳಗಡೆ ಹೋಗಬೇಕಾದ್ರೆ ಎಲ್ಲ ಕಡೆ ಹೇಳಿದ್ನಲ್ಲ, ಫೋಟೋಸು ವೀಡಿಯೋಸು ಎಲ್ಲ ಕಡೆ ಇರುತ್ತವೆ ಅಂತ. ಸೊ ಈ ದೇವಸ್ಥಾನ ಒಂದು ಗ್ಲಿಮ್ಸ್ ಕೊಡ್ತಾ ಇದ್ದೀನಿ ನಿಮಗೆ, ನಿಮ್ಗೊಂದು ಐಡಿಯಾ ಬರುತ್ತೆ ಅಂತ. ಸೊ ನಾವು ಕ್ಯೂವಲ್ಲಿ ಅಂದಾಜು ಒಂದು ಹಾಫ್ ಆನ್ ಅವರ್ ನಿಂತ್ಕೊಂಡಿದ್ರಿ ಅನಿಸುತ್ತೆ. ಕ್ಯೂ ಮುಗಿಸ್ಕೊಂಡು ಒಳಗಡೆ ನೋಡಿದ್ರೆ ಇಲ್ಲೇ ಬಂಡೆ ಮಕಾಳಿ, ಅದೇ ನಿಮ್ಮ ತಡೆ ಹೊಡೆಯೋ ಸಾಮಾನು ಸಿಗುತ್ತೆ ನೋಡಿ. ಇದು ಕ್ಯೂ ಹಿಂದೆ ಯಾರೂ ಇರಲಿಲ್ಲ, ನನ್ನ ಹಿಂದೆ ನಾನೊಬ್ಬಳೇ ಇಲ್ಲಿ ನಿಂತ್ಕೊಂಡಿದ್ದೆ. ನಂತರ ಆಬ್ವಿಯಸ್ಲಿ ಕ್ಯೂ ನೋಡಿ ಇಲ್ಲೊಂದು ತಾಯಿ ಇದೆ, ಇವಾಗ ದೇವ್ರು ಬರ್ತಾಳೆ ನೋಡಿ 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 ಕಾಣಿಸ್ತಾ ಬಂಡೆ ಮಕಾಳಿ. ಅವ್ರು ಅಷ್ಟೊತ್ತಿಗೆ ಪೂಜಾರಿ ನನ್ನ ಫೋನ್ ನೋಡಿಬಿಟ್ರು, ಆಮೇಲೆ ಫೋನ್ ಇಳಿಸು ಅಂತ ಅಂದರು. ನಂತರ ಹೊರಗಡೆ ಹೋಗಿದ ತಕ್ಷಣವೇ ನಿಮಗೆ ಅಲ್ಲಿ ಪ್ರಸಾದ ಕೊಡ್ತಾರೆ. ಅಂದರೆ ನಾನು ತುಂಬ ಬಾರಿ ಹೋಗಿದ್ದೀನಿ, ಬಟ್ ನನಗೆ ಪ್ರಸಾದ ಸಿಕ್ಕಿದ್ದು ಎರಡೇ ಸತಿ. ಸೊ ಪ್ರಸಾದ ತಗೊಂಡು ಪ್ರಸಾದ ತಿಂದ್ಬಿಟ್ಟು ಮತ್ತೆ ಹೊರಗಡೆ ಎಲ್ಲ ಮತ್ತೊಮ್ಮೆ ಒಂದು ಸತಿ ಒಂದು ವೀಡಿಯೋ ತಕ್ಕೊಂಡಿದ್ದೀನಿ. ಸೊ ಇದೆಲ್ಲ ನಿಮ್ಮದೊಂದು ವೀಡಿಯೋ. ಸೊ ನಿಮಗೆ ಮನೇಲಿ ಏನಾದರೂ ತೊಂದರೆ ಇದ್ದರೆ, ನಿಮ್ಗೆ ತುಂಬ ಸತಿ ಹುಷಾರು ತಪ್ತಾ ಇದ್ದೀರಾ, ಸಡನ್ ಸಡನ್ನಾಗಿ ಪ್ರಾಬ್ಲಮ್ಸ್ ಬರ್ತಾ ಇದೆ, ಕಾರಣನೇ ಇಲ್ಲ, ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ, ಯಾಕಂದ್ರೆ ತೊಂದರೆ ಯಾವಾಗ ಯಾರಿಗೆ ಬರುತ್ತೆ ಅಂತ ಗೊತ್ತಾಗಲ್ಲ. ಸೊ ಅದೆಲ್ಲ ಪ್ರಾಬ್ಲಮ್ಗೆ ಸೊಲ್ಯೂಷನ್ನು ಈ ದೇವಸ್ಥಾನದಲ್ಲಿ ನಿಮಗೆ ಸಿಗುತ್ತೆ. ಸೊ ಇದು ನೀವು ಗೂಗಲಲ್ಲಿ ಬೇಕಾದ್ರೆ ಬರೀ ಶ್ರೀ ಬಂಡೆ ಮಹಾಕಾಳಿ Temple ಅಂತ ಹಾಕಿ ನಿಮಗೆ ಅಡ್ರೆಸ್ ಬಂದುಬಿಡುತ್ತೆ. ಅಕಸ್ಮಾತ್ ನಿಮ್ಗೆ ಅಡ್ರೆಸ್ ಸಿಗ್ತಾ ಇಲ್ಲ ಅಂದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನಾನು ನಿಮಗೆ ಅಡ್ರೆಸ್ಸು ಲಿಂಕು ಕೂಡ ಕಳಿಸ್ತೀನಿ. ಆಮೇಲೆ ಹೊರಗಡೆ ಆರಾಮಾಗಿ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬರೋಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಅಲ್ಲಿಗೆ ಹೋಗಿ ನೀವು ಶುಕ್ರವಾರ, ಮಂಗಳವಾರ, ಭಾನುವಾರ ತಡೆನ ಹೊಡ್ಕೊಡ್ತಾರೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.